Hello guys, good morning, welcome back to my channel All in One kannadathi Sudha Vlogs. ನಿನ್ನೆ ಬ್ರೇಕ್ಫಾಸ್ಟಿಗೆ ಪೊಂಗಲ್ ಮಾಡಿದ್ದೆಲ್ಲ ತುಂಬಾ ಚೆನ್ನಾಗಾಗಿತ್ತು. ಬೇಳೆ, ಅಕ್ಕಿ ಇವೆರಡನ್ನೂ ಕೂಗಿಸ್ಕೊಂಡು ಅದಾದಮೇಲೆ ನಾನು ಅದಕ್ಕೆ ಎಂತ ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ಈ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕರಿಬೇವು ಇಷ್ಟನ್ನು, ಸ್ವಲ್ಪ ಟರ್ಮರಿಕ್ ಪೌಡ್ರ್ ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಪೊಂಗಲ್ ರೆಡಿಯಾಗುತ್ತೆ. ಇನ್ನೊಂದು ಕಡೆ ಗಂಜಿ ಕೂಡ ರೆಡಿಯಾಗಿದೆ. ಹಂಗೆ ಹೊರಗಡೆ ಹುಣಸೆಹಣ್ಣು ಮಾರ್ಕೊಂಡು ಬಂದಿದ್ದರು. ನಾನು ಇವರೆಲ್ಲ ಯಾವ ಥರ ಮಾರ್ತಾರೆ ನೋಡೋಣ ಅಂತ ಬಂದೆ. ಮೊದಲು ಇವ್ರ ಅಪ್ಪ ಮಾರ್ತಾಯಿದ್ರಂತೆ, ಇವಾಗ ಇವ್ರು ಮಾರ್ತಾರಂತೆ. 100 ರೂಪಾಯಿ 1 kg ಹುಣಸೆಹಣ್ಣು ಅನ್ನೋ ಥರ. ಚೆನ್ನಾಗಿತ್ತು, ಫ್ರೆಶ್ಶಾಗಿ ಬಿಡಿಸ್ಕೊಂಡು ಬಂದಿದ್ದರು, ತುಂಬಾ ಚೆನ್ನಾಗಿತ್ತು ಹುಣಸೆ.
ತಿಥಿ ಅಲ್ವೇನೆ ಇವತ್ತು? ಇವಳ್ದು.
ನಾನ್ ತಗೊಂಡೋಗಕ್ಕೆ ನಾನು ಅಲ್ಲಿ ಕೇಳ್ಬಿಟ್ಟು ಇಲ್ಲಿ ಬಂದೆ.
ಅಯ್ಯೋ, ತಂದು ಕೊಡ್ತಾ ತಗೋ, ನೀನು ತಗೊಳ, ತೂಕ ಮಾಡೋದಕ್ಕೆ.
ನೀನು ಯಾಕೆ ಬರ್ಬಿಡ ಅಂತ ಹೇಳಿದ್ರ? ಬಾಗ್ಲ ಹಾಕೊಳ್ಳೋದಮ್ಮ, ಬೀಗ ಹಾಕದ? ಬೆಳಗ್ಗೆನೇ ಎದ್ದು ನಾನು ನಾಷ್ಟಕ್ಕೆ ರೆಡಿ ಮಾಡಿದ್ದು. ಕಲ್ದೇವನಹಳ್ಳಿಗೆ ಹೋಗಬೇಕಾಗಿತ್ತು. ಅಮ್ಮ ಪೋಸ್ಟ್ ಆಫೀಸ್ ಸ್ವಲ್ಪ ಕೆಲಸ ಇತ್ತಂತೆ. ಹಾಗಾಗಿ ನಾಷ್ಟ ಎಲ್ಲ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ಅಮ್ಮನ ಕರ್ಕೊಂಬಂದೆ ಇಲ್ಲಿ ಕಲ್ದೇವನಹಳ್ಳಿಗೆ. ಅಯ್ಯೋ ಸ್ವಾಮಿ.
ಸೊ ಗೈಸ್, ಟೈಮ್ ಬಂದು 9:30 ಆಗ್ತಾಯಿದೆ. ಹೋಗಿದ್ದ ಕೆಲಸ ಮುಗೀತು. ಗುಂಡು ನಾಷ್ಟ ಕೂಡ ಮಾಡ್ಕೊಂಡ. ಅಂತ ತಟ್ಟೆ ನೋಡಬೇಕಾಗಿತ್ತು ನೀವು. ಫುಲ್ಲು ಒಂದು ತುತ್ತು ಅನ್ನನೇ ಬಿಡ್ದಂಗೆ ತಿನ್ಕೊಬಿಟ್ಟ ಅವನು. ಯಾಕೆ ಹೊಟ್ಟೆ ಹಸ್ತಿತ್ತು, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಮತ್ತು ಹಾಲು ಕೂಡ ಕುಡ್ದಿರ್ಲಿಲ್ಲ. ಹೊಟ್ಟೆ ಸಖತ್ತಾಗಿ ಹಸ್ದು ಬಿಟ್ಟಿತ್ತು ಅವನಿಗೆ. ಇವಾಗ ಅವ್ರ ಅಜ್ಜಿ ಚಿಪ್ಸ್ ತಗೊಟ್ಬಿಟ್ರು, ನಂಗೆ ಗೊತ್ತಿಲ್ಲದೆ ತಗೊಟ್ಬಿಟ್ರು ಅವರು. ಚಿಪ್ಸ್ ತಿನ್ಕೊಂಡು ಕೂತವನ ಸಂಜೆ ಒಳಗಡೆ ಕಾಣಿಸ್ತಾ ಇದೆ ಅನ್ಕೊಂತೀನಿ ನೋಡಿ, ಅಲ್ಲಿ ಕೂತಿದ್ದಾನೆ. ಅಮ್ಮ ಕೂಡ ನಾಷ್ಟ ಮಾಡಿಬಿಟ್ಟು ಕಾಕಡ ಗಿಡದ ಕಳೆ ಐತಂತೆ, ಅದು ಕಿತ್ತಾಕ್ಬಿಟ್ಟು ಹೋಗ್ತೀನಿ ಕಣವ ಅಂತ ಹೋದರು. ನಾನಿವಾಗ ಇನ್ನೂ ನಾಷ್ಟ ಮಾಡಿಲ್ಲ. ನಾಷ್ಟ ತಟ್ಟೆಗೆ ಹಾಕ್ಕೊಂಡೆ. ಅಷ್ಟೊತ್ತಿಗೆ ಸೋನು ಫೋನ್ ಮಾಡ್ತಾ ಇದ್ದ, ಏನು ಕೇಳೋಣ ಅಂತ ಹೋದೆ. ಅವನು ಅಕ್ಕ ಬಂದ್ರ ಏನು ಎತ್ತ ಅಂತ ಕೇಳ್ದೆ. ಇಲ್ಲ ಬರ್ತಾಯಿದ್ದೀನಿ ಕಣಪ್ಪ, ನಾಷ್ಟ ಮಾಡಿದೆ ಅಂತಂದೆ. ಇವಾಗ ನಾಷ್ಟ ನನ್ನ ತಟ್ಟೆಲಲ್ಲಿದೆ, ನೋಡ್ತಾ ಇದ್ರಲ್ಲ, ನಮ್ಮತ್ತೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅವ್ರು ನಾಷ್ಟ ಮಾಡ್ಕೊಂಡು ಹೋದರು. ಟೀ ಮಾಡಿಕೊಟ್ಟೆ. ಹಾಲು ತಂದಿದ್ವಿ, ಹಂಗೇನೆ ಬತ್ತ ಅಲ್ಲಿಂದ. ನಮ್ಮನೆ ಹಾಲಾಗಲ್ವಲ್ಲ ಇವಾಗ, ಸೊ ಹಂಗಾಗಿ ಪಾಕೆಟಲ್ಲಿ ತಂದಿದ್ವಿ. ಹಾಲು ಕಾಯಿಸಿ ಇವಾಗ ಗುಂಡು ಹಾಲು ಕುಡಿಯೋದಾದ್ರೆ ಅವನು ಸ್ವಲ್ಪ ಹಾಲು ಕೊಟ್ಬಿಟ್ಟು ಇವಾಗ ಹೊರಡಬೇಕು. ಹೋಗ್ಬಿಟ್ಟು ಚಿಕನ್ ತೊಗೊಂಬರೋದು ಅಷ್ಟೇ. ನನಗೆ ಗೆಜ್ಜಗರ್ ಕುಪ್ಪೆಲಿ ಹೋಗ್ಬಿಟ್ಟು ತಗೊಂಡು ಬರುವ. ಆಲ್ರೆಡಿ ಅವ್ರು 10 ಮಿನಿಟ್ಸ್ ಆಯಿತು, ನಾನು ಫೋನಲ್ಲಿ ಮಾತಾಡ್ತಾ ಇದ್ದೆ. ಚಟ್ನಿ ಎಲ್ಲ ಏನಾಗ್ಬಿಡೆ ರಸ ಬಿಟ್ಕೊಂಡ್ಬಿಡೈತೆ. ಸೊ ಇವಾಗ ಇದನ್ನು ತಿನ್ನಬೇಕು. ಇದು ನೋಡಿ ಗಮ್ ಅಂತ ಐತೆ ಇದ್ರ ಫ್ಲೇವರ್. ಪುದೀನ ಹಾಕಿದ್ರಂತೂ ಇನ್ನೂ ಒಳ್ಳೆ ಫ್ಲೇವರ್ ಬರ್ತಿತ್ತು. ಸೊ ಇದು ಟೀ ನಮ್ಮ ಅತ್ತೆಯವ್ರಿಗೆ ಕಾಯಿಸ್ಕೊಟ್ಟೆ, ಒಂದು ಸ್ವಲ್ಪ ಇದೆ. ಆ್ಯಂಡ್ ನೋಡಿ, ಒಂದು ತುತ್ತು ಅನ್ನ ಕೂಡ ಇಲ್ಲ, ಎಲ್ಲ ಖಾಲಿ ಖಾಲಿ.
ಸುಂದರವಾಗೈತೆ.
ಸುಂದರವಾಗೈತಾ?
ಹ್ಮ್.
ಏನು?
ಬೆಟ್ಟ.
ಈ ಕಡೆ ಎಲ್ಲ ಮಾಡು.
ಈ ಕಡೆ. ನೋಡಿ ಫ್ರೆಂಡ್ಸ್, ಬೆಟ್ಟ ಹೆಂಗೈತಂತ.
ಜೋರಾಗಿ ಹೇಳ್ಬೇಕು.
ನೋಡಿ ಫ್ರೆಂಡ್ಸ್, ಬೆಟ್ಟ ಹೆಂಗೈತೆ, ಗಿಡಗಳೆಲ್ಲ ಬೆಳ್ದವೆ.
ಆಮೇಲೆ ಎಸ್, ಮಳೆ ಹೋಯ್ತಲ್ಲ, ಎಲ್ಲ ಹಸ್ರಾಗ.
ಮೇಲ್ ಮೇಲ್ ಹಾ, ಹೇಳಮ್ಮ.
ಮಳೆ ಹೋಯ್ತಲ್ವಾ, ಹಾಗಾಗಿ ಎಲ್ಲ ಫುಲ್.
ಹ್ಮ್.
ಫ್ರೆಂಡ್ಸ್, ಇವಾಗ ಬಂದ್ವಿ, 11 ಗಂಟೆ ಆಯಿತು. ಅಯ್ಯೋ, ಇವಾಗ ಅನ್ನಿಸ್ತೈತೆ. ಈ ಕಡೆಯಿಂದ 9 ಗಂಟೆ ಬಸ್ಗೆ ಹೋಗ್ಬಿಟ್ಟು 9:30 ಬಸ್ ಬತ್ತು, 9:30 ಬಸ್ 10 ಗಂಟೆ ಬಸ್ಸೇ ಬತ್ತು. 10 ಗಂಟೆ ಬಸ್ಸು ಆ ಕಡೆ 11 ಗಂಟೆ ಬಸ್ಸಿಗೆ ಬಂದಿದ್ದಾರೆ. ಸುಮ್ಮನೆ ಯಾಕೆ ಗಾಡಿ ತೊಗೊಂಡೋದೆ ಅಂತ ಅನ್ನಿಸ್ತು. ಸಮ್ ಟೈಮ್ ಹಂಗೆ ಒಂದಾದ್ಮೇಲೆ ಒಂದು ಬಸ್ಸು ಕ್ಯಾಚ್ ಮಾಡಿ ಸಿಕ್ಬಿಡ್ತಾ ಹಿಡ್ಕೊಬೋದು. ಸಮ್ ಟೈಮ್ ಹೆಂಗಾಗ್ಬಿಡತ್ತೆ, ಈ 9:30 ಬಸ್ಸು ಇಲ್ಲಿ ಬಿಡತ್ತೆ 10 ಗಂಟೆ ಆಗೋಗ್ಬಿಟ್ರೆ 11 ಗಂಟೆ ಬಸ್ ಅಲ್ಲೇ ಅರ್ಧದ್ರಲ್ಲಿ ಬರ್ತಾ ಇರ್ತದೆ. ಅವಾಗ ಹೆಂಗಪ್ಪ ಅನ್ನಂಗೆ ಆಗುತ್ತೆ ಅಂದ್ಬಿಟ್ಟು ಹೋದೆ. ನೋಡಿದ್ರು ಇವತ್ತು 10 ಗಂಟೆ ಬಸ್ಸು ನಾನು ಹೋಗ್ಬೇಕಾ ನಾನು ಹಿಂದಲೇ ಬಂತು, 11 ಗಂಟೆ ಬಸ್ಸು ನಾನು ಬರ್ಬೇಕಾ ನಾನು ಹಿಂದಲೇ ಬಂತು. ಹಿಂಗಾಯ್ತು ಕತೆ. ಪೆಟ್ರೋಲ್ ವೇಸ್ಟ್ ಮಾಡಿಕೊಂಡು ಈ ಬಿಸಿಲಲ್ಲಿ ಯಾಕೆ ದಣ್ಕೊಂಡು ಹೋಗ್ಬೇಕಾಯ್ತು ಅನ್ನಿಸ್ತು. ನಮ್ಮಮ್ಮ ಚಿಕನ್ ಸಾಂಬಾರ್ಗೆ ಒಂದು ಎರಡೆರಡು ಕಡ್ಡಿ ಪುದೀನ ಕೊಟ್ಟು ಕಳ್ಸಮ್ಮ ಅಂದರೆ ಘಮ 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 ಅನ್ನತ್ತೆ. ಒಂದು ಕವರ್ ತುಂಬ ಕೊಟ್ಟು ಕಳ್ಸೈತೆ ನೋಡಿ, ಸಕ್ಕತ್ತಾಗೈತೆ ಮಾತ್ರ ಪುದೀನ. ತೋರಿಸ್ತೀನಿ ತಾಳಿ, ಎಷ್ಟು ಚೆನ್ನಾಗಿ ಕಿತ್ಕೊಟ್ಟೈತು. ಒಳ್ಳೆ ಇದನ್ನು ಕೊತ್ತಂಬರಿ ಸೊಪ್ಪು ಅಲ್ಲ, ಇದು ಕೀರೆ ಸೊಪ್ಪೆಲ್ಲ ಕುಯ್ತಾರೆ ನೋಡಿ ಹಳ್ಳಿಗಳ ಕಡೆ, ಆ ಥರ ಪುಟ್ಟ ಪುಟ್ಟಾಗಿ ಚೆನ್ನಾಗಿ ಕಿತ್ಕೊಟ್ಟೈತೆ ನೋಡಿ. ಒಂದು ಕವರ್ ತುಂಬ ಕೊಟ್ಟೈತೆ.
ಸೊ ಅದಾದಮೇಲೆ ಇಬ್ಬರು ಏನು ಮಾಡಿದ್ರು ಅಂದರೆ, ಹೋಗಿದ್ದು ಆ್ಯಕ್ಚುಲಿ ನಾವು ಮತ್ತಿಕೆರೆಗೆ ಹೋಗ್ಬೇಕು ಅಂದರೆ ಅಂದ್ಕೊಂಡಿದ್ವಿ ಚಿಕನ್ ಕಟ್ ಮಾಡ್ಸೋಕ್ಕೆ. ಬಟ್ ಇದಕ್ಕೆ ಹೋದು, ಏನಕ್ಕೆ ಗೆಜಗಾಪುರಿಗೆ ಹೋದು. ಯಾಕೆ ಅಂದರೆ ಗಮ್ ಕೊಡಬೇಕಾಗಿತ್ತು, ಒಂದು ಸೀಟ್ದು ಗಮ್ಮು, ಅದನ್ನು ಕೊಡಬೇಕಾಗಿತ್ತು, ಅದಕ್ಕೆ ಹೋಗಿದ್ದು. ಇಬ್ಬರು ಮರ್ತ್ಕೊಂಡು ಹೋಗ್ಬಿಟ್ಟಿದ್ದೀವಿ ಸೀಟ್ ಗಮ್ಮ. ಆಮೇಲೆ ತಿರ್ಗಾ ನೆನಪಿಸ್ಕೊಂಡು ತಿರ್ಗಾ ಬಂದು ತಿರ್ಗಾ ತಗೊಂಡೋದು. ನಮ್ಮ ಕುಳ್ಳು ಅಳ್ತಾಯ್ತು ನೋಡಿ, ಹ್ಞೂ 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 ಅಂತ. ಯಾಕೆ ಅಂದರೆ ನಿನ್ನೆ ಎರಡು ಕಜ್ಜಾಯ ಕೊಟ್ಟಿದ್ದೆ ಅವನಿಗೆ, ದಿನ ಎರಡೆರಡು ಕಜ್ಜಾಯ ಬೇಕಂತೆ. ಒಂದು ದಿನ ತಪ್ಪು ದಿನ ಕೊಟ್ಟರು ಆಗಲ್ವಂತೆ, ಅದಕ್ಕೋಸ್ಕರ ಹಂಗೆ ಕುಯ್ಯ ಕುಯ್ಯ ಅಂತವನೆ. ಈಗ ಕ್ಯಾಮ್ರಾ ಆಫ್ ಮಾಡಿ ರೂಮ್ಗೆ ಹಾಕೊಂಡು ಎರಡೆರಡು ಕಜ್ಜಾಯ ಕೊಟ್ಟರೆ ಸರಿ ಹೋಗ್ತಾನೆ ಅವನು. ಯಾವಾಗಲೂ ಯಾವಾಗಲೂ welcome back ಅನ್ಬಾರ್ದು. ಫ್ರೆಂಡ್ಸ್, ಇವಾಗ ಚಿಕನ್ ಸಾಂಬಾರು ಮಾಡ್ತಾ ಇದ್ದೀವಿ. ಬಿಸಿ ಒಟ್ಟಿನಲ್ಲಿ ಆ ಕಡೆ ಕುತ್ಕೊಂಬಗ ನೀನು, ಮೊದಲೇ ಹೇಳ್ತಾ ಇದ್ದೀನಿ ನಾನು.
ಫ್ರೆಂಡ್ಸ್, ಚಿಕನ್ ಸಾಂಬಾರೆಲ್ಲ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಮೂರೇ ಜನಕ್ಕಷ್ಟೇ ಚಿಕನ್ ಸಾಂಬಾರು. ಏನೋ ಗೊತ್ತಿಲ್ಲ ನನಗೆ, ಚಿಕನ್ ಸಾಂಬಾರು ಮಾಡುವಾಗ ಇರುವಂಥ ಇಂಟ್ರೆಸ್ಟ್ ಈ ಮಟನ್ ಸಾಂಬಾರೆಲ್ಲ ಮಾಡುವಾಗ ಬರಲ್ಲ. ಯಾಕಂದರೆ ಇದನ್ನೆಲ್ಲ ನನಗೆ ಚಿಕನ್ ಅಂದರೆ ತುಂಬ ಇಷ್ಟ, ಮಟನ್ ಏನು ನಾನು ಯಾವತ್ತಿಗೂ ತಿಂದಿಲ್ಲ. ಹಾಗಾಗಿ ನಂಗೆ ಅಷ್ಟು ಏನೋ ಮಟನ್ ಸಾಂಬಾರು ಮಾಡಬೇಕು ಅಂದ್ರೆ ಏನೋ ಮಾಡಬೇಕಲ್ಲ ಅಂತ ಮಾಡ್ತೀನಿ, ಬಿಟ್ಟರೆ ಇಂಟ್ರೆಸ್ಟ್ ಕೊಟ್ಟಂತೂ ನಾನು ಮಾಡಲ್ಲ. ನಮ್ಮ ಅತ್ತೆಯವರು ಅವ್ರದ್ದು ನಾಷ್ಟ ಆಗಿತ್ತು. ಅವರು ಹಸ ಇದ್ದಾವಲ್ಲ, ಹಸಗಳನ್ನ ಒಳಗಡೆ ಕಟ್ಟಿ, ದನಿನ್ ಇದು ಸಗಣಿ ಎಲ್ಲ ಎತ್ತಾಕಿ, ಗಂಜಲ ಎಲ್ಲ ಹೊರಗಡೆ ಹಾಕಿ, ಅಡಿಕೆ ತೋಟಕ್ಕೆ ಒಯ್ದು ಇವಾಗ ಇಲ್ಲಿ ಕೀರೆ ಮಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ರು.
ಗೊಬ್ಬರ ಆಗ್ತೈತಾ ಅದಕ್ಕೆ?
ನಿನ್ನೆ ಎಲ್ಲ ಅಗ್ದಿದ್ರಲ್ವ, ಇವತ್ತು ಅದಕ್ಕೆಲ್ಲ ಗೊಬ್ಬರ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಹದ ಮಾಡಿಕೊಂಡ್ರೆ ಕೀರೆ ಬೀಜ ಇರುತ್ತಲ್ಲ, ಅದನ್ನ ಹಾಕೋಕೆ ಸರಿ ಹೋಗುತ್ತೆ ಅಂತ ರೆಡಿ ಮಾಡ್ಕೊತ ನಾನು ಇನ್ನೊಂದು ಕಡೆ ಬೆಳಗ್ಗೆ ಮಾಡಿದ್ದ ಬ್ರೇಕ್ಫಾಸ್ಟ್ ಪಾತ್ರೆಗಳು ಮತ್ತು ಚಿಕನ್ ಸಾಂಬಾರಿಗೆ ಬಳಸೋ ಪಾತ್ರೆಗಳೆಲ್ಲ ಇದ್ದು, ಅಲ್ಲಿ ಪಾತ್ರೆಗಳನ್ನ ತೊಳೆದಾಕೊಂಬಿಟ್ರೆ ನಮಗೇನೋ ಸ್ವಲ್ಪ
ಸರಿ ಸರಿ ಸರಿ.
ಅಮ್ಮ, ನಂಬರ್ ಬರ್ತಾ ಇಲ್ಲ ಆನ್ ಮಾಡು.
ಬರ್ಡನ್ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಹಳ್ಳೀಲಿದ್ದೀವಿ ಅಂತಂದರೆ ಒಂದಾದ್ಮೇಲೆ ಒಂದು ಕೆಲಸ ನಮ್ಗೆ ಗೊತ್ತು ಗೊತ್ತಿಲ್ದಂಗೆ ಬರ್ತಾ ಇರುತ್ತೆ. ನಾನಿಲ್ಲಿ ಪಾತ್ರೆ ತೊಳ್ಕೊತಾ ಇದ್ದೆ, ಇನ್ನೊಂದು ಕಡೆ ನಮ್ಮ ಅತ್ತೆ ಅದೆಲ್ಲ ಹದ ಮಾಡಿಕೊಂಡು ಕೀರೆ ಬೀಜ ಹಾಕ್ತಾಯಿದ್ರು. ನಾನು ಹಂಗೂ ಅಂದೆ, ಅಮ್ಮ ಅವರೆಲ್ಲ ಬಂದಾಗ ಅಂದರೆ ಶನಿವಾರ ಭಾನುವಾರ ಬರ್ತಾರಲ್ಲ, ಅವರೆಲ್ಲ ಹಾಕ್ಕೊಡ್ತಾರೆ, ಸ್ವಲ್ಪ ಹದ ಮಾಡಿಕೊಡ್ತಾರೆ ಬಿಡಿ ಅಂದೆ. ಪಾಪ ಅವ್ರು ಏನಂದರೆ ಹಂಗೆ ಅನ್ಕೊಂಡು ಹಂಗೆ ಅನ್ಕೊಂಡು ಆಲ್ರೆಡಿ 2-3 ತಿಂಗಳು ಕಳೆದೋಯ್ತು ಕಣವ್ವ,
ಏನು ಬೇಡ, ಇನ್ನು ಇಷ್ಟೇ ಆಗಲ್ಲ ಅಲ್ವಾ, ನಾನು ಮಾಡ್ತೀನಿ ಅಂತ ಮಾಡೋಕೆ ನಿಂತ್ಕೊಂಡ್ರು. ಆ್ಯಂಡ್ ಹಸುಗಳಿದೆಯಲ್ಲ, ಸೀಮೆ ಹಸು ನೋಡಿದಿರಲ್ಲ, ಅವುಗಳನ್ನ ನಾವು ಇಟ್ಕೊಳ್ಳಲ್ಲ. ಆ್ಯಕ್ಚುಲಿ ಮಾರೋದಕ್ಕೋಸ್ಕರ ಅವುಗಳನ್ನ ಇಟ್ಕೊಂಡಿರೋದು. ಅಂದರೆ ಅಪ್ಪ ಇದ್ದಿದ್ರೆ ಯಾರಿಗೂ ಕೊಡ್ತಾನೆ ಇರಲಿಲ್ಲ ಹಸುಗಳನ್ನ, ಅಷ್ಟು ಒಳ್ಳೆ ಹಸುಗಳು. ಆದರೆ ಅಪ್ಪ ಇಲ್ವಲ್ಲ, ದೊಡ್ಡ ದೊಡ್ಡ ಹಸುಗಳು, ಅಮ್ಮನ ಕೈಲಿ ಅವನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ.
ಇದು ಧನಿಯಾ ಹಾಕಿದ್ದೀರಾ?
ದಬಾಯಿಸ್ ಒಂದು ಮಾಡಬಹುದು ಅವರು, ಬಟ್ ಹುಲ್ ತಂದಾಕೋರು ಇರಬೇಕು ಅವ್ರಿಗೆ.
ಧನಿಯಾನ?
ಹಾಗಾಗಿ ಯಾವುದು ತಲೆನೋವುಗಳೇ ಬೇಡ ಅಂತ ಹೇಳಿಬಿಟ್ಟು ಈಗ ತುಂಬಲ್ಲ ಅಲ್ವ ಹಸುಗಳು, ಅವುಗಳನ್ನ ಇವಾಗ ದಿನ ಹತ್ತತ್ರ ಬಂದಂಗೆ ಕೊಟ್ಟರೆ ಒಳ್ಳೆ ರೇಟಿಗೆ ತಗೊತಾರಂತೆ. ಒಂದು 15 ದಿವಸ 20 ದಿವಸ ಹಿಂದೆ ಅನ್ನಂಗೆ ಕೊಟ್ಬಿಟ್ರೆ ಕಡಿಮೆ ದುಡ್ಡು ಕೇಳಿಬಿಡ್ತಾರೆ ಅಂದ್ಬಿಟ್ಟು ನಾವು ತುಂಬಲ್ಲ ಆಗಲಿ ಅಂದ್ಬಿಟ್ಟು ಇಟ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಬಂದೆ ಅಂದರೆ ನನ್ನ ಮಗನಿಗೆ ಹೊಟ್ಟೆ ಹಸಿತೈತಂತೆ. ಅದರಲ್ಲೂ ಮಕ್ಳಿಗೆ ಸ್ವಲ್ಪ ಚಿಕನ್ ಮಟನ್ ಈ ಥರ ಸಾಂಬಾರುಗಳನ್ನ ಮಾಡಿಬಿಟ್ವಿ ಅಂದರೆ ಹೊಟ್ಟೆ ಬೇಗನೆ ಹಸಿವಾಗುತ್ತೆ. ನನ್ನ ಮಗನಿಗೂ ಹಂಗೇನೆ. ಹಂಗಾಗಿ ಹಂಗೆ ಬರೀ ಚಿಕನ್ ಸಾಂಬಾರು ಹಾಕಿಸ್ಕೊಂಡು ಅರ್ಧ ಬರ್ಧ ತಿಂದ. ನನಗೂ ಸಖತ್ ಕೋಪ ಬಂತು. ಅದಾದಮೇಲೆ ನನ್ನ ಜೊತೆ ಬಾ ಕೂತ್ಕೊಂಡು ತಿನ್ನು ಬಾ ಅಂತಂದರೆ ಅದಕ್ಕೂ ರೆಡಿ ಇರಲಿಲ್ಲ. ಅದೊಂದಷ್ಟು ದೊಡ್ಡ ಅರ್ಚಾಟ ಕಿರ್ಚಾಟ ಮಾಡ್ದ. ಒಂದೊಂದು ಸರಿ ಕೋಪ ಬರ್ಸ್ತಾನೆ ಮಾತ್ರ ನಂಗೆ ಸರಿಯಾಗಿ. ಒಂದೊಂದು ಸರಿ ಏನೂ ಮಾಡೋಕ್ಕಲ್ಲ, ತಾಳ್ಮೆ ತೊಗೊಂಡು ನಾನೇ ಸಮಾಧಾನ ಮಾಡ್ತೇನೆ ಅತ್ತಾಗೆ. ಈ ವಯಸ್ಸಲ್ಲೆಲ್ಲ ಮಕ್ಳುಗಳು ಹಂಗೇನೆ, ಒಂದು 5-6 ವರ್ಷ 6-7 ವರ್ಷ ಆಗೋ ತನಕ ಅಂತ ಅಂದ್ಬಿಟ್ಟು ಇವಾಗ ಊಟಕ್ಕೆ ಕೂತ್ಕೊಂಡು ನಾನು, ನಮ್ಮ ಅತ್ತೆ, ನನ್ನ ಮಗ 3 ಜನ. ಊಟ ಎಲ್ಲ ಆಯಿತು. ನಮ್ಮ ಅತ್ತೆಯವರು ಸ್ವಲ್ಪ ಅವರು ಅವಾಗವಾಗ ಟಾನಿಕ್ ಹಾಕೋತಾ ಇರ್ಬೇಕು ಯಾವಾಗ್ಲೂ. ಊಟ ಇಲ್ದವರು ಪರವಾಗಿಲ್ಲ, ಅವ್ರಿಗೆ ಸಿರಪ್ ಇರಬೇಕು. ಹಾಗಾಗಿ ಅವರು ನನ್ನ ಜೊತೆ ಏನೋ ಮಾತಾಡ್ತಾಯಿದ್ರು.
ಹಾಂ
ಈಗ 3 ತಿಂಗಳಾಯ್ತು, ಎಂಟನೇ ಸಿಕ್ಕೈತಲ್ಲ, 2 ತಿಂಗಳಾತಲ್ಲ.
ಹಾಂ
ಅದಕ್ಕೆ
ಹಾಂ ಅದೇ.
ಇತ್ಕಾಕ್ ಇತ್ಗೆ ಇವಸಿಗಾಕ ಇವಸಿಗೆ ಒಂದ್ಕೆ ಆಗ್ತಾ ಇದೆ ಇತ್ಕಾಕವ.
ಇದ್ಕಾಕಪ್ಪ, ಇದಕ್ಕಿಲ್ಲ ಕಣ, ಪಕ್ಕದಕ್ಕೆ.
ಇತ್ಕಾಕ್ ಇತ್ಗೆ ಕಂಬೀರಕ್ಕಾಕು.
ಹಾಂ.
ಹಾ, ಹ್ಞೂ ಬಾ. ಆಮೇಲಿಂದ ಅಮ್ಮ ನೀನು ಹಾಕ್ರಿ. ಹಾ, ಅಲ್ಲ ಹಾಕಿರೋದ ಕೆಳಗೆ ಹಾಕಿರೋದ ಆಯ್ತಾ?
ಅಲ್ಲೇ ಗುಂಡಣ್ಣ ಮತ್ತೆ ಅವ್ರ ಅಜ್ಜಿ ಇಲ್ಲ ಅವ್ರೆ. ಇಲ್ಲೆಲ್ಲ ಫುಲ್ ಸತ್ತೆ ಬೆಳೆದ್ಬಿಟ್ಟಿತ್ತು. ಅಮ್ಮ ಎಲ್ಲ ಕುತ್ಕೊಂಡು ನೀಟಾಗಿ ಕಟ್ ಮಾಡಿದ್ದಾರೆ, ತೆಗ್ದಿದ್ದಾರೆ ಅಲ್ಲಿ ನೋಡಿ ಆ ಥರ. ಅಮ್ಮ ಮಳೆ ಬರಂಗಾಯ್ತು, ಬಾರಮ್ಮ. ಅಲ್ಲಿ ನೋಡಿ ಸುತ್ತ.
ಅವ್ರ ಗುಡ್ಡೆಯ.
<laughs>
ಅಮ್ಮ, ಊಟ ಎಲ್ಬೋದು?
ಓ ತಾತ ತಿನ್ಕೊಂಡು ಹೋಗೈತೆಲ್ಲ.
ಪಕ್ಷಿ ತಿಂದೈತಾ?
ಬರ್ಡ್.
ನಿನ್ನಿಂದಲೇ ಬಂದಿರಲಿಲ್ಲ.
ಅಯ್ಯಪ್ಪ, ನೋಡಿ ಇಲ್ಲೊಂದು ಕಾಯಿ ಬಿದ್ದಿದೆ.
ಎಲ್ ಭಾಗ ಐತೆ? ಎಲ್ ಭಾಗ ಐತೆ? ನೋಡಿ ಫ್ರೆಂಡ್ಸ್, ನಂಗೆ ಕೆಲ್ಸಕ್ಕೆ ಹೋಗತ್ತೆ.
ಏನ್ ಕೆಲಸ ಕೊಟ್ಟಿದ್ದೀನಪ್ಪ ನಿಂಗೆ?
ಒಳ್ಳೆ ತಾಕತ್ ಕತ್ತಿದ್ಯಲ್ಲ. ನಿಂಗೆ ಹೆಂಗ್ ಗೊತ್ತಿಲ್ವಾ?
ವಿಡಿಯೋ ಮಾಡೋದ್ರೆ ಕಷ್ಟ ನಿಂಗೆ. ಈ ಥರ ಏನಂದರೆ ಈ ಒಣಗಿರೋ ಜೋಳ ಎಲ್ಲ ಏನಾಗುತ್ತೆ ಅಂದರೆ, ನಾವು ಇವತ್ತು ಫ್ರೆಶ್ ಆಗಿರೋ ಹಸಿ ಜೋಳ ತಂದ್ವಿ ಅಂದರೆ ಒಣಗಿರೋ ಜೋಳದ ಮೇಲೆ ಹಾಕ್ಬಿಡ್ತೀವಿ. ಹಾಗಾಗಿ ಒಣಗಿರೋ ಜೋಳ ಕೆಳಗಡೆ ಉಳ್ಕೊಂಬಿಡುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಸಪ್ರೇಟಾಗಿ ಈ ಥರ ಅಂತ ಹಸಿ ಜೋಳ ಅದನ್ನೆಲ್ಲ ಮೇಲ್ಗಡೆ ಜೋಡಿಸ್ಕೊತಾ ಇರ್ತೀವಿ. ಅಪ್ಪನ ಗಾಡಿ ನೋಡಿ, ಅಪ್ಪ ತೀರ್ಕೊಂಡ್ಮೇಲೆ ಗಾಡಿ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದೆ. ಅಂದರೆ ಮನುಷ್ಯನ ಲೈಫು ಹೆಂಗೆ ಅಂದರೆ ಓಡ್ತಾ ಇದ್ದರೆ ಓಡ್ತಾನೆ ಇರುತ್ತೆ. ಒಂದು ಸರಿ ನಿಂತ್ಕೊಂತಂದರೆ ಅದನ್ನು ಲೈಕ್ ಏನಂದರೆ ಮೂಲೆ ಹಿಡಿದಿರೋ ತುಕ್ಕಿಡ್ದಿರೋ ಒಂದು ವಸ್ತು ಥರ ಆಗಿಬಿಡತ್ತೆ. ನಿಜವಾಗ್ಲೂ ಆ ಗಾಡಿ ನೋಡಿದಾಗೆಲ್ಲ ತುಂಬ ನೆನಪಾಗುತ್ತೆ. ಅವ್ರ ಹತ್ರ ಎಷ್ಟೇ ದುಡ್ಡಿದ್ರು ಒಂದು ಹೊಸ ಗಾಡಿ ತೊಗೊಳ್ಳಿಲ್ಲ ಅವರು. ಆ ಗಾಡಿಗೆ ಅಷ್ಟು ಅಟ್ಯಾಚ್ಡ್ ಆಗಿದ್ದರು. ಬಟ್ ವ್ಯಕ್ತಿ ಇಲ್ಲ, ವಸ್ತು ಇದೆ ಇವತ್ತಿನ ದಿವಸ, ಹಂಗಾಗಿದೆ. ಬೆಳಗ್ಗೆನೇ ಪಕ್ಕದ ಊರಿಗೆ ಹೋಗಿ ಹಾಲು ತೊಗೊಂಡು ನಾನಿವಾಗ ಬರ್ತಾಯಿದ್ದೀನಿ. ಒಂಥರ ಆ ಒಂದು ಬೆಳಗಿನ ವೈಬೇ ಒಂಥರ ಸಕ್ಕತ್ತಾಗಿರುತ್ತೆ. ಹಕ್ಕಿಗಳು ಸೌಂಡ್ ಮಾಡ್ತಾ ಇರುತ್ತೆ, ಬಿಸಿಲು ಅವಾಗ ಮೇಲೇರ್ತಾ ಇರುತ್ತೆ, ನೋಡೋದೇ ಒಂದು ಚಂದ. ಹೇಳ್ಬೇಕನ್ನೋದು ಸಮ್ಮರ್ ಸೀಸನಲ್ಲಿ ನಾನು ಮಾಡಿರೋದು, ಅಂದರೆ ಏಪ್ರಿಲ್ ಮೇ ಟೈಮಲ್ಲಿ ಮಾಡಿರೋದು.
ಸಾಕು.
Friends, good morning. ಇವತ್ತಿನ ಡೇ ಬಂದು ಬುಧವಾರ. ಇವಾಗ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು 8:30 ಆಗಿದೆ. ಬ್ರೇಕ್ಫಾಸ್ಟ್ ಎಲ್ಲ ಇವಾಗ ರೆಡಿ ಆಗ್ತಾಯಿದೆ. ಪಾತ್ರೆ ಎಲ್ಲ ಹಂಗಂಗೆ ಇದೆ, ಅದನ್ನೆಲ್ಲ ಎತ್ತಿಡಬೇಕು. ಆ್ಯಂಡ್ ನಮ್ಮ ಅತ್ತೆ ಬಂದು ಕಳೆ ಕೀಳೋದಕ್ಕೆ ತೋಟದ ಹತ್ರ ಹೋದರು. ಬ್ರೇಕ್ಫಾಸ್ಟ್ ಬಂದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಿನ್ನೆ ಎಲ್ಲ ನಾನ್ ವೆಜ್ ಮಾಡಿದ ಕಾರಣ ಒಳಗಡೆ ಎಲ್ಲ ನಾವು ಅಡುಗೆ ಎಲ್ಲ ಮಾಡಲ್ಲ, ಹಾಗಾಗಿ ಇಲ್ಲೇ ಮಾಡ್ತಾಯಿದ್ದೀನಿ.